ಸಮಸ್ತ ಜನರಿಗೆ ದಸರಾ ಬದ ಶುಭಾಶಯವನ್ನು ಕೋರಿ ಅರ್ಥಪೂರ್ಣವಾಗಿ ನಾಡಿನಾದ್ಯಂತ ದೇಶಾದ್ಯಂತ ವಿಜಯದಶಮಿಯನ್ನು ಆಚರಿಸ್ತಾ ಇದ್ದಾರೆ ಕಳೆದ ಮೂವತ್ತ ಮೂರು ವರ್ಷಗಳಿಂದ ತುಮಕೂರಿನಲ್ಲಿ ದಸರಾವನ್ನು ಆಚರಿಸ್ಕೊಳ್ತಾ ಬರ್ತಾಯಿದ್ರು ಇವತ್ತು ಅಧಿಕೃತವಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಿ ಸರ್ಕಾರದ ವತಿಯಿಂದ ಮತ್ತು ಜಿಲ್ಲಾಡಳಿತ ವತಿಯಿಂದ ಭಾಳ ಅರ್ಥಪೂರ್ಣವಾಗಿ ಭಾಳ ವಿಶೇಷವಾಗಿ ದಸರಾ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ ಭಾಳ ನಮಗೆಲ್ಲರೂ ಕೂಡ ಸಂತೋಷವನ್ನು ತರುವಂಥ ವಿಚಾರ ಜೊತೆಗೆ ಹಿಂದೆನೂ ಕೂಡ ನಾನು ವೇದಿಕೆಯಲ್ಲಿ ಮಾತನಾಡಿದಾಗೆ ನಮ್ಮ ಜಿಲ್ಲೆಗೆ ಒಬ್ಬರು ಮುಖ್ಯಮಂತ್ರಿಗಳಾಗಬೇಕು ಒಂದು ಅವಕಾಶಗಳು ಸಿಗಬೇಕು ಅಂತೇಳಿ ಪ್ರತಿ ಸಾರಿ ಕೂಡ ನಾವು ಅನ್ನಿಕೊಳ್ತಾ ಇದ್ವಿ ಕಳೆದ ಬಾರಿ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಕೊರಟಗೆರೆ ಭಾಗದಲ್ಲಿ ಸೋಲು ಅನುಭವಿಸಿತ್ತು ಅದು ಕಳೆದ ಬಾರಿ ಮುಖ್ಯಮಂತ್ರಿಗಳಂತೆ ಬಿಂಬಿಸಿದಾಗ ಅವ್ರಿಗೆ ಆ ಹುದ್ದೆ ಕೈ ತಪ್ಪೋಯಿತು ಹೋಯಿತು ಈ ಸಂದರ್ಭದಲ್ಲಾದರೂ ಕೂಡ ನಮ್ಮ ಜಿಲ್ಲೆಗೊಬ್ಬರು ಮುಖ್ಯಮಂತ್ರಿಗಳಾಗಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶಯದಂತೆ ನಾನು ಮಾತನಾಡಿದ್ದೇನೆ ಇದು ಯಾವುದೇ ರಾಜಕೀಯ ಪ್ರೇರಿತ ಅಲ್ಲ ಇದು ಧಾರ್ಮಿಕ ಕಾರ್ಯಕ್ರಮ ಹಾಗಾಗಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲಿಲ್ಲ ನಮಗೊಂದು ಕನಸು ಏನಾದರೂ ಕೂಡ ನಮ್ಮ ಜಿಲ್ಲೆಗೆ ಒಬ್ಬರು ಮುಖ್ಯಮಂತ್ರಿಗಳಾದರೆ ಎಲ್ಲ ತಾಲೂಕುಗಳು ಕೂಡ ಅಭಿವೃದ್ಧಿ ಆಗುತ್ತೆ ಬಹುಶಃ ಕುಡಿಯೋ ನೀರು ರಸ್ತೆಗಳು ಶಿರಾ ಮಧುಗಿರಿ ಪಾವಗಡ ಕೊರಟಗೆರೆ ತುಂಬ ಹಿಂದುಳಿದಂಥ ತಾಲೂಕು ಜಿಲ್ಲೆ ಈ ಜಿಲ್ಲೆಗೆ ವಿಶೇಷ ಅನುದಾನಗಳನ್ನು ಕೊಡೋ ಮುಖಾಂತರವಾಗಿ ನಮ್ಮ ಜಿಲ್ಲೆ ರಾಜ್ಯದಲ್ಲಿ ಒಂದು ಮೊದಲನೇ ಸ್ಥಾನವಾಗಬೇಕು ಎಲ್ಲ ವರ್ಗದವರು ಕೂಡ ಸಾಮಾಜಿಕ ಶೈಕ್ಷಣಿಕ ನ್ಯಾಯ ಸಿಗಬೇಕು ಅಂತ ದೃಷ್ಟಿಯಿಂದ ಮಾತನಾಡಿದ್ದೇನೆ ಹಾಗಾಗಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಮ್ಮ ಜಿಲ್ಲೆಗೆ ಒಂದು ಮುಖ್ಯಮಂತ್ರಿ ಭಾಗ ಒಲಿದು ಬರಲಿ ಅಂತೇಳಿ ಪ್ರಾರ್ಥಿಸ್ತೇನೆ ಸಿದ್ದರಾಮಯ್ಯವ್ರ ಮೇಲೆ ಈ ಅಂತ ಹೇಳಿ ಕಟ್ಟಿರ್ತೇವೆ ಆದರೆ ಕಾಂಗ್ರೆಸ್ ನಾಯಕರು ಕೂಡ ಅವ್ರು ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾರೆ ಮುಖ್ಯಮಂತ್ರಿ ಕೂಡ ನಾನು ರಾಜೀನಾಮೆ ಕೊಡಲ್ಲ ಅಂತ ಹೇಳಿ ಇಟ್ಕೊಂಡಿದೆ ಈಗ ನೀವು ಈ ಮಾತು ಹೇಳುತ್ತಿರೋದರಿಂದ ಆ ವಿಚಾರ ಏನಾದರೂ ಇದೆಯಾ ಅಲ್ಲಿ ಈಗ ರಾಜೀನಾಮೆ ಕೊಡೋ ನನಗೆ ರಾಜಕೀಯವಾಗಿ ನಾನು ಮಾತನಾಡಲಿಲ್ಲ ಬಹುಶಃ ಎರಡೂವರೆ ವರ್ಷ ಸಿದ್ದರಾಮಯ್ಯನವರು ಎರಡೂವರೆ ವರ್ಷ ಕೆ ಪಿ ಸಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಅವರಿಗೆ ಅಂತೇಳಿ ಈಗಾಗಲೇ ಸರ್ಕಾರ ಅಥವಾ ಅವರ ಆಡಳಿತ ಪಕ್ಷ ತೀರ್ಮಾನಗಳನ್ನು ಮಾಡಿತ್ತು ಒಂದು ವೇಳೆ ಅಂಥ ಅವಕಾಶಗಳೇನಾದರೂ ಸಿಕ್ಕಿದ್ರೆ ನಮ್ಮ ಜಿಲ್ಲೆ ಒಂದು ಮುಖ್ಯಮಂತ್ರಿಗಳಾಗುವಂಥ ಅವಕಾಶಗಳು ಲಭಿಸ್ಲಿ ಅಂತ ಹೇಳಿ ಮಾತನಾಡಿದ ಬಹಿರಂಗವಾಗಿ ಎರಡುವರೆ ವರ್ಷ ಅಂತ ಬಹಿರಂಗವಾಗಿ ಯಾರು ಹೇಳಿಲ್ಲ ಅಂತ ಹೇಳಿದ್ರು ಪಕ್ಷಗಳಲ್ಲಿ ಆಂತರಿಕದಲ್ಲಿ ನಮ್ಗೂ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರ್ತದೆ ಹೇಳಿಲ್ಲ ಅಂದ್ರೂ ಹೇಳಿದೀವಿ ಅಂತ ಈಗ ನನ್ನನ್ನು ಕೇಳುವಂತ ಉದ್ದೇಶ ಯಾರು ಯಾರು ಅಂತ ಕೆದಕಿ ಮಾತನಾಡ್ತೀನಿ ನಿಮಗೆಲ್ಲ ಗೊತ್ತಿದೆ ಯಾರು ಆಗ್ಬೇಕು ಅಂತ ನನ್ನ ಉದ್ದೇಶ ಅದಿಲ್ಲ ಅಂತ ಹೇಳಿ ಅವಕಾಶಗಳು ಅಂದ್ರೆ ಅವಕಾಶಗಳು ಲಭಿಸ್ದಾಗ ಈಗ ಪ್ರತಿಯೊಬ್ಬ ಈ ಮೂಡಾಗರಣ ಅಥವಾ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಯಾವ್ಯಾವ ಸರ್ಕಾರದ ಅವಧಿಗಳಲ್ಲಿ ನಮಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿದೆ ನಾನು ಯಾವಾಗಲೂ ಹೇಳಿದಾಗೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದು ರಾಜಕೀಯದಲ್ಲಿ ಧರ್ಮ ಇರಬೇಕು ಅಂತೇಳಿ ನಾನು ಯಾವತ್ತು ಯಾವುದೇ ಪಕ್ಷಕ್ಕೆ ಮತಕ್ಕೆ ಸೀಮಿತ ಆಗಿಲ್ಲ ನನಗೊಂದು ಸದಾವಕಾಶ ಏನು ಅಂತೇಳಿದ್ರೆ ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗಲಿ ಕುಡಿಯೋ ನೀರು ಎತ್ತಿನ ಹೊಳೆ ಮತ್ತು ಮೆಟ್ರೋ ಮತ್ತೆ ಏನು ಇವತ್ತು ವಿಮಾನ ನಿಲ್ದಾಣ ಅಂತ ಬೇರೆ ಬೇರೆ ಅಭಿವೃದ್ಧಿಗಳಾಗಬೇಕು ಮತ್ತು ಕೊರಟಗೆರೆ ಮಧುಗಿರಿ ಪಾವಗಡ ಶಿರ ಅತ್ಯಂತ ಹಿಂದುಳಿದಿದೆ ಕುಡಿಯೋಕ್ಕೂ ನೀರಲ್ಲಿ ಇವತ್ತು ಕೂಡ ಎಷ್ಟೋ ಜನ ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ದಾರೆ ಸರಿಯಾದಂಥ ರಸ್ತೆಗಳಲ್ಲಿರುವಂಥ ಸಂದರ್ಭಗಳಲ್ಲಿ ಏನಾರು ಒಂದು ಅವಕಾಶ ಸಿಕ್ಕಿದ್ರೆ ನಮ್ಮ ಜಿಲ್ಲೆಗೆ ಒಂದು ಅಭಿವೃದ್ಧಿಯನ್ನು ಹತ್ತು ತಾಲೂಕು ಅಭಿವೃದ್ಧಿ ಕಾಣ್ಬೋದು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಮಾತನಾಡಿ ಈಗ ನನಗೆ ಯಾರ ಹೆಸರು ಬಲ ಅಂತ ನನಗೆ ಗೊತ್ತಿಲ್ಲ ನಾನು ಹೆಸರು ಬಾಲದ ಮೇಲೆ ಮಾತನಾಡಲಿಲ್ಲ ಸದ್ಯಕ್ಕೆ ಜಿಲ್ಲೆಯ ಉಸ್ತುವಾರಿ ಸಚಿವರು ಪ್ರಭಾವಿ ಮಂತ್ರಿಗಳು ಕೂಡ ಆಗಿರೋದ್ರಿಂದ ಒಂದು ಅವಕಾಶ ಸಿಗಲಿ ಅಂತ ಕೇಳ್ಕೊಳ್ತಾರೆ ನನಗೆ ಈ ಹೌದು ಅಂತ ಅಂತಲ್ಲ ಒಂದು ಅವಕಾಶ ಸಿಗಲಿ ಅಷ್ಟೇ ಒಳ್ಳೇದಾಗಲಿ